Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no.
Welcome back to my channel. ಹೇಗಿದ್ದೀರಿ ಫ್ರೆಂಡ್ಸ್? ನೀವು ಆರಾಮಿದ್ರಿ ಅಂತ ಹೇಳಿ ನಾ ಅನ್ಕೊತೀನಿ ರೀ. ನಾನು ಆರಾಮಿದ್ದೀನಿ ರೀ. ashfak naseem family vlogsನಲ್ಲಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ನಾನಿವತ್ತು ಬೆಳಗ್ಗೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸ್ಪೆಷಲ್ ರೆಸಿಪಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಅದು ಏನಪ್ಪ ಅಂದರೆ flower samosa. ಟೇಸ್ಟಿಯಾಗಿ, ಸೂಪರಾಗಿ, ಸಾಫ್ಟಾಗಿ ಅದು ಮಾಡೋದು ಹೇಗಂತ ಹೇಳಿ ನಾನು ತೋರಿಸ್ತೀನಿ ರೀ. ಟೀ ಟೈಮ್ನಲ್ಲಿ ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ನಲ್ಲಿ ಏನು ಮಾಡ್ಕೊಂಡು ತಿನ್ನಬೇಕು ಅಂಥೇಳಿ ನಾನು ಎಲ್ಲ ನಿಮಗೆ ಇವತ್ತು ಡೀಟೇಲಾಗಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಏನೋ ಒಂದು ಮಾತು ನಾನು ಹೇಳ್ತೀನಿ ಅಂದರೆ, ashfak naseem family vlogs ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಹೊಸದಾಗಿದ್ರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಒಂದು ವೀಡಿಯೋಗೆ ಒಂದು ಲೈಕ್ ಮಾಡಿರಿ, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿರಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆ ಎಲ್ಲರಿಗೂ ನೀವು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಅವ್ರಿಗೆ ಶೇರ್ ಮಾಡಿರಿ. ಅವರು ನೋಡಿ ಖುಷಿ ಪಡ್ತಾರೆ ಮತ್ತು ಇಷ್ಟಪಡ್ತಾರೆ ಮತ್ತು ಅವರು ಬೇರೆಯವ್ರಿಗೆ ಶೇರ್ ಮಾಡ್ತಾರೆ. ನಾನು ಹೇಳಕತ್ತೀನಿ ಫ್ರೆಂಡ್ಸ್. ಹಂಗೆ ಅದಕ್ಕಾಗಿ ನಾನು ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ಗೆ, ಮತ್ತು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಒಂದು ವೀಡಿಯೋಗೊಂದು ಲೈಕ್ ಮಾಡಿರಿ. ನೋಡಿರಿ ಫ್ರೆಂಡ್ಸ್, ಈಗ ನಾನು ಬೆಳಗ್ಗೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿಮಗೆ ರೆಸಿಪಿ ಮತ್ತು ಇವತ್ತು ನಾನು ಎಲ್ಲಿ ಹೋಗ್ತೀನಿ, ಸ್ವಲ್ಪ ಶಾಪಿಂಗು ಇದೆ ನಮ್ಮದು, ಸಣ್ಣ ಪುಟ್ಟ ಶಾಪಿಂಗ್ ಇದೆ, ಹಾಗಾಗಿ ಅಲ್ಲೇನೋ ಕರ್ಕೊಂಡು ಹೋಗ್ತೀನಿ ನಿಮ್ಗೆ. ಜುಡಿಯೋಗೆ ಹೋಗ್ಬೇಕಂತ ಹೇಳಿ ನಾವು ಅಂದ್ಕೊಂಡಿವ್ರಿ. ಸ್ವಲ್ಪ ಕೆಲಸ ಇದೆ ನಮ್ಮದು, ಹಾಗಾಗಿ ಸ್ವಲ್ಪ ಅಲ್ಲಿ ನನಗೆ ಅಲ್ಲೇನೂ ಸಿಗುತ್ತೆ ಇವತ್ತು ಬ್ಲಾಗ್ನಲ್ಲಿ. ಮತ್ತು ನಾನು ಒಂದು ರೆಸಿಪಿನೂ ಶೇರ್ ಮಾಡ್ತಾಯಿದ್ದೀನಿ. ನಿಮ್ಗೆ ಭಾಳ ಇಷ್ಟ ಆಗುತ್ತೆ ಅಂತ ಹೇಳಿ ನಾನು ಅನ್ಕೊತೀನಿ ರೀ. ಇಷ್ಟ ಆದರೆ ಕಮೆಂಟ್ ಒಳಗೆ ಖಂಡಿತವಾಗಿ ನೀವು ಹೇಳಬೇಕ್ರಿ, ಇಷ್ಟ ಆಗಿತ್ತೇನಿಲ್ಲ ಅಂತ ಹೇಳಿ ನೀವು ಆ ರೆಸಿಪಿ ನಂಗೆ ಕಮೆಂಟ್ ಒಳಗೆ ಹೇಳಬೇಕು. ಇಷ್ಟ ಆದರೆ ನೀವು ಏನು ಮಾಡಬೇಕು ಗೊತ್ತೈತಲ್ಲ, ಶೇರ್ ಮಾಡ್ಬೇಕು ರೀ ಎಲ್ಲರಿಗೂ. ಮತ್ತು ಬ್ಲಾಗ್ ಸ್ಟಾರ್ಟ್ ಮಾಡೋಣ ರೀ. ಬರ್ರಿ ಫ್ರೆಂಡ್ಸ್, ಹೋಗೋಣ. ಇವತ್ತೇನಿದೆ ನಮ್ಮ ಬ್ಲಾಗ್ನಲ್ಲಿ ಎಲ್ಲ ನೋಡ್ಕೊಂಬರೋಣ ರೀ ಇವತ್ತು. ಬರ್ರಿ ಫ್ರೆಂಡ್ಸ್, ನಾನು ಕರ್ಕೊಂಡು ಹೋಗ್ತೀನಿ. ಫ್ರೆಂಡ್ಸ್, ನಿಮಗೆಲ್ಲರಿಗೂ ಇವತ್ತು ಕಿಚನ್ನಾಗ ಕರ್ಕೊಂಬಂದೀನಿ. ದಿನ ಕರ್ಕೊಂಬರ್ತೀನಿ, ಮತ್ತು ಇವತ್ತಿನ ಕರ್ಕೊಂಬಂದೀನಿ ನಿಮ್ಗೆ ಕಿಚನ್ ಒಳಗೆ. ಹಾಗಾಗಿ ಇವತ್ತು ನಾನು ಏನು ಮಾಡಕತ್ತೀನಿ ಮತ್ತು ಏನು ರೆಸಿಪಿ, ಇವತ್ತು ಸ್ಪೆಷಲ್ ರೆಸಿಪಿ ಏನಿದೆ ಅಂಥೇಳಿ ನೀವೆಲ್ಲರೂ ನೋಡಿರಿ, ಮಾಡಿರಿ, ನೋಡ್ಕೊಡ್ರಿ, ಮಾಡ್ಕೊಡ್ರಿ, ತಿನ್ಕೊಡ್ರಿ, ಶೇರ್ ಮಾಡಿರಿ. ಓಕೆ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ ರೀ ಇವತ್ತು ಬ್ಲಾಗ್ ಮತ್ತು ರೆಸಿಪಿನೂ ಸ್ಟಾರ್ಟ್ ಮಾಡೋಣ. ಇವತ್ತು ಬ್ಲಾಗ್ನಲ್ಲಿ ನಿಮ್ಗೆ ಏನು ಇಷ್ಟ ಆಗುತ್ತಾ ಖಂಡಿತವಾಗಿ ಹೇಳಬೇಕ್ರಿ ಫ್ರೆಂಡ್ಸ್. ನೀವು ನೋಡಿರಿ ಫ್ರೆಂಡ್ಸ್, ಎಲ್ಲ ನೋಡ್ಕೊಂಬರೋಣ ಇವತ್ತು ಏನೇನು ಮಾಡ್ತೀನಿ, ಎಲ್ಲೆಲ್ಲಿ ಹೋಗ್ಬೇಕಂತ ಹೇಳಿ ಬರ್ರಿ, ನಿಮಗೆಲ್ಲ ಇವತ್ತು ತೋರಿಸ್ಕೊಡ್ತೀನಿ ಡೀಟೇಲಾಗಿ. ನೋಡಿರಿ ಫ್ರೆಂಡ್ಸ್, ಈಗ ನಾನು flower samosa ಮಾಡಕತ್ತೀನಿ. ಇದಕ್ಕೆ ನಾನು ಪೊಟ್ಯಾಟೊ ತೊಗೊಂಡಿನಿ ಎರಡು. ಇದು ಬಾಯ್ಲ್ ಮಾಡ್ಕೊಂಡು ಇಟ್ಕೊಂಡಿನಿ ಫ್ರೆಂಡ್ಸ್. ಇದೆಲ್ಲ ಈಗ ಸಿಪ್ಪೆ ತೆಗೆದು ಬಿಡೋದ್ರಿ ನೋಡ್ರಿ. ಇದು ಬಹಳ ಟೇಸ್ಟಿಯಾಗಿ ಸೂಪರಾಗಿ ಆಗ್ತಾವ್ರಿ ಇದು flower samosa. ಟೀ ಟೈಮ್ನಲ್ಲಿ ಈವ್ನಿಂಗ್ ಸ್ನ್ಯಾಕ್ಸ್ ಥರ ನೀವು ತಿನ್ಬೋದು ರೀ ಇದು. ಹಾಗಾಗಿ ನಾನು ಈಸಿಯಾಗಿ ಸಿಂಪಲಾಗಿ ತೋರಿಸ್ತೀನಿ. ಮ್ಯಾಶರ್ ತೊಗೊಂಡು ಇದೆಲ್ಲ ಫೈನ್ ಮ್ಯಾಶ್ ಮಾಡ್ಕೊಂಬಿಡ್ಬೇಕ್ರಿ. ನೋಡಿ ಫ್ರೆಂಡ್ಸ್, ನಾನೀಗ ಗೋಧಿ ಹಿಟ್ಟು ತೊಗೊಂಡಾಗತ್ತೀನಿ. ಈಗ ಒಂದು ಕಪ್ ದೊಡ್ಡ ಕಪ್ಲಿಂದ ಈಗ ನಾನು ಸಾಲ್ಟ್ ಹಾಕಾಕತ್ತೀನಿ ನೋಡಿ ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟು ನೀವು ಸಾಲ್ಟ್ ಹಾಕ್ರಿ. ಸ್ವಲ್ಪ ವಾಟ್ರ್ ಹಾಕಿ ನೀರು ಹಾಕಿ ಡೋ ಥರ ಇದಕ್ಕೂ ನಾದ್ಕೋಬೇಕ್ರಿ. ಜಾಸ್ತಿ ಮೃದು ಇಲ್ಲ, ಜಾಸ್ತಿ ಗಟ್ಟಿನ ಇಲ್ಲ ರೀ ಫ್ರೆಂಡ್ಸ್. ಈಗ ನೋಡಿರಿ, ನಾನು ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಡ್ತೀನಿ ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕ್ರಿ, ಅಷ್ಟೇನು ಜಾಸ್ತಿ ಒಮ್ಮಕ್ಲೆ ಹಾಕಬಾರ್ದು. ನೋಡಿರಿ, ಇದಕ್ಕೆ ಸಾಫ್ಟಾಗಿ ಡೋ ಥರ ತಯಾರು ಮಾಡ್ಕೊಂಬಿಡೋದ್ರಿ. ಇದು ಒಂದು 10 ಮಿನಿಟ್ಸ್ ರೆಸ್ಟಿಗೆ ಬಿಡೋದು ನೋಡಿರಿ ಫ್ರೆಂಡ್ಸ್ ಇದು. ಈಗ ನಾನು ಇದಕ್ಕೆ ಒಂದು ಲೀಡ್ ಹಚ್ಚಿ ಮುಚ್ಚಿಬಿಡ್ತೀನಿ ರೀ ಇದಕ್ಕೆ. ಮತ್ತು ನೆಕ್ಸ್ಟ್ ಎಲ್ಲ ನಿಮ್ಗೆ ತೋರಿಸ್ತೀನಿ ರೀ ಫ್ರೆಂಡ್ಸ್ ಯಾವ ಥರ ಮಾಡ್ಬೇಕಂತ ಹೇಳಿ. ಇದು ನೋಡಿರಿ, ಪೊಟ್ಯಾಟೊ ಎಲ್ಲ ಇದಕ್ಕೂ ಫೈನ್ ಮ್ಯಾಶ್ ಮಾಡ್ಕೊಂಬಿಡೋದ್ರಿ. ಇದು ಭಾಳ ಸೂಪರಾಗಿ ಟೇಸ್ಟಿಯಾಗಿ ಆಗ್ತಾವ್ರಿ flower samosa. ನೀವು ಒಮ್ಮೆ ಮಾಡಿ ನೋಡಿರಿ, ನಿಮಗೆ ಗೊತ್ತಾಗುತ್ತೆ. ಟೀ ಟೈಮ್ನಲ್ಲಂತೂ ಫುಲ್ಲು ಮಸ್ತ್ ಆಗುತ್ತೆ ರೀ. ಈಗ ನೋಡಿರಿ ಫ್ರೆಂಡ್ಸ್, ಈಗ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ ರೀ ಒಂದು ಚಮಚ. ನಿಮ್ಗೆ ಜಾಸ್ತಿ ಸ್ಪೈಸಿ ತಿಂತೀರಂದರೆ ನೀವು ಹಾಕ್ಕೋಬೋದು ಇನ್ನೂ ಸ್ವಲ್ಪ. ಈಗ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕೀನಿ ರೀ. ಇದು ಧನಿಯಾ ಪೌಡ್ರಿ 1 ಚಮಚ ಹಾಕೀನಿ ರೀ. ಅರಿಶಿನ ಪೌಡ್ರ್ 1 ಟೀ ಸ್ಪೂನ್ ರೀ. ಈಗ ನಾನು ಚಾಟ್ ಮಸಾಲ ಹಾಕಾಕತ್ತೀನಿ ನೋಡಿರಿ. ಇದರಿಂದ ಫ್ಲೇವರ್ ಭಾಳ ಮಸ್ತ್ ಬರುತ್ತೆ. ನಿಮ್ಮ ಹತ್ರ ಚಾಟ್ ಮಸಾಲ ಇಲ್ಲಾಂದರೆ ನೀವು ಲಿಮೆನ್ ರಸ ಹಾಕ್ಬೋದು ರೀ, ಅದರಿಂದ ಮಸ್ತ್ ಆಗುತ್ತೆ. ಅದು ಇಲ್ಲಾಂದರೆ ವಿನೆಗರ್ ಹಾಕ್ಬೋದು. ಇನ್ನು ವಿನೆಗರ್ ಇಲ್ಲಾಂದರೆ ಲಿಮೆನ್ ರಸನ ಹಾಕ್ಬೋದು. ಅದೂ ಇಲ್ಲಾಂದರೆ ನಿಮ್ಮ ಹತ್ರ ಹಾಗೇನೋ ಮಾಡ್ಬೋದು ರೀ, ಅದೇನು ಅದರಿಂದನೂ ಟೇಸ್ಟ್ ಆಗುತ್ತೆ ರೀ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಜೀರಾ ಪೌಡ್ರ್ ಹಾಕೀನಿ 1 ಚಮಚ. ಎಲ್ಲ ಇದಕ್ಕೆ ಮ್ಯಾಶ್ ಮಾಡ್ಕೊಂಬಿಡೋದ್ರಿ, ಭಾಳ ಟೇಸ್ಟಿಯಾಗಿ ಆಗುತ್ತೆ. ಈಗ ನಾನು ಸ್ವಲ್ಪ ಕೊತ್ತಂಬರಿ ಹಾಕಾಕತ್ತೀನಿ ರೀ. ಈಗ ನೋಡಿರಿ ಫ್ರೆಂಡ್ಸ್, ಲಾಸ್ಟಿಗೆ ಕೊತ್ತಂಬರಿ ಹಾಕ್ಬೇಕು, ಫಸ್ಟೇ ಹಾಕಬೇಡ್ರಿ ನೀವು. ಇದು ಚೆನ್ನಾಗಿ ಇದಕ್ಕೆ ಮ್ಯಾಶ್ ಎಲ್ಲ ಮಿಕ್ಸ್ ಮಾಡಿ ಮ್ಯಾಶ್ ಮಾಡಿಬಿಡೋಣ ರೀ. ಈಗ ನೋಡಿರಿ, ಎಲ್ಲ ಮಿಕ್ಸ್ ಆಗಿದೆ. ಈಗ ನಾನು ಇದಕ್ಕೆ ತಯಾರು ಮಾಡಿ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ ರೀ. ಇದು ಒಂದು ಅದೂ ರೆಡಿ ಆಗುತ್ತಾ, ಮತ್ತು ಹಿಟ್ಟನ್ನು ರೆಡಿ ಆಗುತ್ತೆ, ಇದನ್ನು ರೆಡಿ ಆಗುತ್ತೆ ರೀ ಅಲ್ಲಿವರೆಗೂ. ಈಗ ನೋಡಿರಿ ಫ್ರೆಂಡ್ಸ್, ಈಗ ಹೆಂಗೆ ಮಾಡ್ಬೇಕಂತ ಹೇಳಿ ನಿಮ್ಗೆ ಎಲ್ಲ ನಿಮ್ಗೆ ಡೀಟೇಲಾಗಿ ತೋರಿಸ್ಕೊಡ್ತೀನಿ ರೀ. ಈಸಿಯಾಗಿ ತೋರ್ಸಕತ್ತೀನಿ, ಮಾಡಿರಿ, ನೋಡ್ಕೊಡ್ರಿ, ತಿನ್ಕೊಡ್ರಿ, ಕಲ್ಕೊರಿ ಫ್ರೆಂಡ್ಸ್. ಮತ್ತು ನಿಮ್ಗೆ ಬೇರೆ ರೆಸಿಪಿ ಬೇಕಂದರೆ ನೀವು ಹೇಳ್ಬೋದು ರೀ. ಸ್ಕಿಪ್ ಮಾಡಬೇಡ್ರಿ, ಫುಲ್ ವಾಚ್ ಮಾಡಿರಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಬೈಂಡಿಂಗೋಸ್ಕರ ಇದು ಕಾರ್ನ್ಫ್ಲವರ್ ಹಿಟ್ಟು ಹಾಕಾಕತ್ತೀನಿ ರೀ. ಇದು ಒಂದು 2 ಚಮಚ ಹಾಕಾಕತ್ತೀನಿ. ಇದು ಬೈಂಡಿಂಗ್ ಚಲೋ ಆಗುತ್ತೆ ರೀ. ಒಟ್ಟು ನಾವು ಈಗ flower samosa ಮಾಡ್ತೀವಲ್ಲ, ಆವಾಗ ಮಿಕ್ಸ್ ಆಗುತ್ತೆ ರೀ. ನಿಮ್ಗೆ ಎದಕ್ಕೆ ಹಾಕಿನಿ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ ರೀ. ಈಗ ನೋಡಿರಿ ಫ್ರೆಂಡ್ಸ್, ಈಗೆಲ್ಲ ತಯಾರಾಗಿದೆ. ಬೇರೆ ಬೌಲ್ ಒಳಗೆ ಹಾಕ್ಕೊಂಬಿಟ್ಟೀನಿ ರೀ. ಸ್ವಲ್ಪ ಎಣ್ಣೆ ಹಚ್ಚೀನಿ ಮೇಲೆ, ಇದು ಇಟ್ಟುಬಿಡೋದ್ರಿ ಸೈಡ್. ಈಗ ನೋಡಿರಿ ಫ್ರೆಂಡ್ಸ್, ನಾನು ಎಣ್ಣೆ ತೊಗೊಂಡೀನಿ. ಈಗ ನಾನು ಒಂದು ಪ್ಯಾನ್ ಇಟ್ಟೀನಿ ಸ್ಟವ್ ಮೇಲೆ. ಈಗ ನೋಡಿ ಫ್ರೆಂಡ್ಸ್, ಈಗ cooking ಆಯಿಲ್ ಹಾಕೋದ್ರಿ. ನೋಡಿರಿ ಫ್ರೆಂಡ್ಸ್, ಇದು ಆಯಿಲೆಲ್ಲ ಹಾಕೀನಿ. ಇದು cooking ಆಯಿಲ್ ರೀ. ನಿಮ್ಗೆ ಯಾವ ಫ್ಲೇವರ್ ಬೇಕು ಆ ಫ್ಲೇವರ್ ತೊಗೊಳ್ರಿ. ಇದಕ್ಕೆ ಬಿಸಿ ಮಾಡೋದ್ರಿ ಆಯಿಲ್ಗೆ. ಈಗ ನೋಡಿರಿ, ನಾನು ಇದು samosa ಗೆ ಅಂತ ಹೇಳಿ ಹಿಟ್ಟು ಯಾವ ಥರ ಮಾಡ್ಬೇಕಂತ ಹೇಳಿ ಈಗ ತೋರಿಸ್ಕೊಡ್ತೀನಿ ರೀ ನಿಮ್ಗೆ. ಸ್ವಲ್ಪ ಆಯಿಲ್ ಹಚ್ಚೀನಿ, ಸ್ವಲ್ಪ ಹಿಟ್ಟು ಹಚ್ಚಿ ಎಲ್ಲ ನಾದ್ಕೋಬೇಕ್ರಿ. ಹಿಟ್ಟು ಇನ್ನೂ ಸ್ವಲ್ಪ ಜಾಸ್ತಿ ಸ್ಮೂತಾಗಿ ಸಾಫ್ಟಾಗಿ ಮಾಡ್ಕೋಬೇಕ್ರಿ. ಅಷ್ಟು ಗಟ್ಟಿನೂ ಇಲ್ಲ, ಅಷ್ಟು ಸಾಫ್ಟೂ ಇಲ್ಲ, ಮೀಡಿಯಮ್ ಇದೆ ರೀ. ಈಗ ನೋಡಿರಿ, ಸ್ವಲ್ಪ ಆಯಿಲ್ ಹಚ್ಚಿ ಸ್ವಲ್ಪ ಹಿಟ್ಟು ಹಚ್ಚಿ ಈ ಥರ ನಾನು ರೌಂಡ್ ಮಾಡ್ಕೊಂಬಿಟ್ಟಿನಿ ರೀ. ನೋಡಿರಿ ಫ್ರೆಂಡ್ಸ್, ಇದೇ ಥರ ಮಾಡಿ ಇದಕ್ಕೆ ಲಟ್ಸೋದು ನೋಡಿರಿ ಫ್ರೆಂಡ್ಸ್. ಇದು ಸ್ವಲ್ಪ ಹಿಟ್ಟು ಹಚ್ಚಿ ಲಟ್ಸೋದ್ರಿ. ನೋಡಿರಿ ಫ್ರೆಂಡ್ಸ್, ನಾನು ಈಸಿಯಾಗಿ ತೋರ್ಸಾಕತ್ತೀನಿ, ನಿಧಾನವಾಗಿ ತೋರ್ಸಾಕತ್ತೀನಿ. ಈಗ ಜಲ್ದಿ ಜಲ್ದಿ ತೋರಿಸ್ಬಿಟ್ರೆ ನಿಮಗೇನು ಗೊತ್ತಾಗಲ್ಲ. ಒಬ್ರೊಬ್ರು ಹೇಳ್ತಾರೆ ನಾವು ನೋಡ್ತೀವಿ ಮಾಡ್ತೀವಿ, ಬಟ್ ಅದೇ ಥರ ಆಗಲ್ರಿ ಅಂತ ಹೇಳ್ತಾರೆ. ಹಾಗಾಗಿ ನೀವು ಅದು ಹೇಳೋದು ಬೇಡ, ನೀವು ಮಾಡಿರಿ ಕರೆಕ್ಟಾಗಿ. ನಾ ಯಾವ್ಯಾವ ಮಸಾಲೆ ಹಾಕೀನಿ ಆ ಥರ ಹಾಕಿ ನೀವು ಮಾಡಿರಿ, ನಿಮ್ಗೆ ನೋಡಿರಿ ಹೆಂಗಾಗಲ್ಲ ಅಂಥೇಳಿ. ನೀವು ಆಮೇಲೆ ನೀವೇ ಹೇಳ್ತೀರಿ ನನ್ಗೆ ಕಮೆಂಟ್ ಒಳಗೆ, ಅಕ್ಕ ನಾವು ಮಾಡಿದ್ವಿ ಹಿಂಗಾತಂಥೇಳಿ. ಈಗ ನೋಡಿರಿ, ನಾನು ಸ್ವಲ್ಪ ಹಿಟ್ಟು ಹಚ್ಚಿ ಇದು ಈ ಥರ ರೋಲ್ ಮಾಡ್ಕೊಂಬಿಟ್ಟೀನಿ ರೀ. ಈಗ ರೋಲ್ ಮಾಡಿ ಒಂದೊಂದೊಂದೊಂದು ಪೇಡ ಸೈಡ್ಗೆ ತೊಗೊಂಡು ಇಟ್ಕೊಂಬಿಡೋದ್ರಿ. ಈಗ ನೋಡಿರಿ ಫ್ರೆಂಡ್ಸ್, ಒಂದೊಂದು ಪೇಡ ನಾನು ತಯಾರು ಮಾಡ್ತೀನಿ ರೀ. ಇದು ಲೋವಿ ಥರ ಮಾಡಿ ಎಲ್ಲ ಮಾಡಿ ರೆಡಿ ಮಾಡ್ಕೊಂಡು ಇಟ್ಕೊಂಬಿಡೋದ್ರಿ ಫ್ರೆಂಡ್ಸ್. ನನ್ಗೆ ಸಬ್ಸ್ಕ್ರೈಬರ್ ಹೇಳಿದರು ಸುನೀತಾ ಅಂಥೇಳಿ, ಅವರು ಮಾಡಿದ್ರಂತೆ, ನಾನು ಯಾವ್ಯಾವ ರೆಸಿಪಿ ತೋರಿಸೀನಿ ಅದು ಮಾಡಿ ನೋಡ್ಯಾರಂತೆ, ಭಾಳ ಟೇಸ್ಟಿಯಾಗಿದ್ವು ಅಂತ ಹೇಳಿದ್ರು ನನ್ಗೆ. Thanks ರೀ ಸುನೀತಾ, ನೀವು ಕಮೆಂಟ್ ಒಳಗೆ ನನ್ಗೆ ಹೇಳಿದ್ರಿ, ಮತ್ತು ನೀವು ಮಾಡಿ ಮಾಡಿ ರೆಸಿಪಿ ಮಾಡಿ ಮತ್ತು ನನ್ಗೆ ಕಮೆಂಟ್ ಹಾಕಿದ್ರಿ. ನಂಗೆ ಭಾಳ ಖುಷಿ ಆಯ್ತು ನೋಡಿರಿ ಸುನೀತಾ ಅವರೇ. ಮತ್ತು ಯಾವ ರೆಸಿಪಿ ನೀವು ಕೇಳ್ತೀರಿ ಆ ರೆಸಿಪಿ ಖಂಡಿತವಾಗಿ ನಾನು ಶೇರ್ ಮಾಡ್ತೀನಿ ರೀ. ಬ್ಲಾಗ್ನಲ್ಲಿ ನಾನು ರೆಸಿಪಿ ಯಾಕೆ ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ಸುಮ್ಮನೆ ಬ್ಲಾಗು ಇದು ಅರ್ಧಕ್ಕಮರ್ಧ ಮಾಡಿ ತೋರಿಸಿದ್ರೆ ನಿಮಗೂ ಏನು ಉಪಯೋಗ ಆಗಲ್ಲ, ಏನಿಲ್ಲ. ಹಾಗಾಗಿ ನಾನು ಡಿಟೇಲಾಗಿ ನನ್ನ ಬ್ಲಾಗ್ನಲ್ಲಿ ಬ್ಲಾಗು ಮತ್ತು ನನ್ನ ರುಟೀನ್ ಜೊತೆನ ರೆಸಿಪಿನೂ ಹೆಂಗಾದ್ರೂ ಮಾಡ್ತೀನಿ, ಅರ್ಧಂಬರ್ಧ ಬೇಡ ಅಂತ ಹೇಳಿ ನಾನು ಹಿಂಗೆ ತೋರ್ಸಕತ್ತೀನಿ ಫ್ರೆಂಡ್ಸ್. ನೋಡಿರಿ, ಈ ಥರ ಮಾಡಲಿ ಏನೋ ಯಾವ ಥರ ಮಾಡಲಿ, ನೀವು ಸ್ವಲ್ಪ ನಮಗೆ ಹೆಲ್ಪ್ ಮಾಡಿದರೆ, ನೀವು ಹೇಳಿದರೆ ಚಲೋ ಆಗುತ್ತೆ ನಮ್ಗೆ ಯಾವ ಥರ ಮಾಡಲಿ ಅಂತ ಹೇಳಿ. ಈಗ ನೋಡಿರಿ ಫ್ರೆಂಡ್ಸ್, ಈಗ ಒಂದು ಪರಾಠ ಥರ ಮಾಡಿಕೊಂಡು ಈ ಥರ ಫೋಲ್ಡ್ ಮಾಡಿ ಇಡ್ಬೇಕು ರೀ. ಈಗ ನಾನು ಸೆಕೆಂಡ್ ರೆಡಿ ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ್. ಇದು ಎರಡು ಬೇಕು ರೀ ಇದಕ್ಕೆ ಫ್ಲವರ್ samosa ಗ. ಈಗ ನಾವು ಚಪಾತಿ ಹೆಂಗೆ ಲಟ್ಟಿಸ್ತೀವಲ್ಲ ಸೇಮ್ ಹಾಗೆ ಲಟ್ಟಿಸ್ಕೋಬೇಕು ರೀ. ಇದು ನೋಡಿರಿ ಫ್ರೆಂಡ್ಸ್, ಇದನ್ನು ಹಾಗೆ ಲಟ್ಸ್ಕೊಂಬಿಡೋದು ರೀ. ಸ್ವಲ್ಪ ಹಿಟ್ಟು ಹಾಕಿ ಇದಕ್ಕೆ ರೌಂಡ್ ಶೇಪ್ನಲ್ಲಿ ಲಟ್ಸೋದು ನೋಡಿರಿ ಫ್ರೆಂಡ್ಸ್. ಏನಿಲ್ಲ, ಚಪಾತಿ ಮಾಡ್ತಾರಲ್ಲ ಅದೇ ಥರ ರೀ ಮಾಡೋದು. ನೀವು ಮಾಡಿರಿ, ನಿಮಗೆ ಗೊತ್ತಾಗುತ್ತೆ. ಭಾಳ ಈಸಿ ಐತ್ರಿ ಫ್ರೆಂಡ್ಸ್, ಇದು ಏನು ಅಷ್ಟು ಟಫ್ ಇಲ್ಲ ಮಾಡೋದು. ರೌಂಡಾಗಿ ಲಟ್ಸ್ಕೊಂಬಿಡೋದು ರೀ. ನೋಡಿರಿ ಫ್ರೆಂಡ್ಸ್, ಇದು ರೌಂಡಾಗಿ ಲಟ್ಸಾಕತ್ತೀನಿ. ಇದಕ್ಕೆ ಭಾಳ ಟೇಸ್ಟಿಯಾಗಿ ಸೂಪರಾಗಿ ಆಗುತ್ತೆ ರೀ, ಮಾಡಿರಿ, ನಿಮಗೆ ಗೊತ್ತಾಗುತ್ತೆ ರೀ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ್, ನಾನು ಇದು ರೌಂಡಾಗಿ ಲಟ್ಸ್ಕೊಂಬಿಟ್ಟಿನಿ ರೀ ಚಪಾತಿ ಟೈಪ್. ಚಾನಲ್ಲಿ ಅಂತೂ ಭಾಳ ಟೇಸ್ಟಿ ಆಗ್ತಾವ್ರಿ ಇದು.
ನೋಡಿರಿ ಫ್ರೆಂಡ್ಸ್, ಇದು ಆಗಿದೆ ರೌಂಡ್. ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ತೆಳ್ಳವಾಗಿ ನೀವು ಮಾಡ್ಬೋದು ರೀ. ನಾನು ಇಷ್ಟು ತೆಳ್ಳಗೆ ಬೇಕು ರೀ, ನಾನು ಈ ಥರ ಮಾಡ್ಕೊಂಡು ನೋಡಿರಿ. ಇದಕ್ಕನ ಫೋಲ್ಡ್ ಮಾಡಿ ಇದ್ರಲ್ಲಿ ಇಟ್ಟು ಬಿಡೋದು ರೀ ಇದನ್ನು. ಈಗ ನಾನು ಮಾಡೋದು ತೋರಿಸ್ತೀನಿ ರೀ. ಈಗ ನೋಡಿರಿ, ಫಸ್ಟ್ ಒಂದು ಚಪಾತಿ ಹಾಕ್ಕೋಬೇಕು ರೀ. ಈಗ ನಾನು ಮಸಾಲೆ ಹಾಕೋದು ಹೆಂಗೆ ಹಚ್ಬೇಕಂಥೇಳಿ ನಾನು ತೋರಿಸ್ಕೊಡ್ತೀನಿ ರೀ ನಿಮ್ಗೆ. ನೋಡಿರಿ, ಇಷ್ಟು ನಾನು ತೊಗೊಂಡೀನಿ. ಈಗ ನೋಡಿರಿ ಫ್ರೆಂಡ್ಸು, ಮಸಾಲೆ ಹಚ್ಚಿ ಎಲ್ಲ ರೌಂಡ್ ಸುತ್ತಲೂ ಹಚ್ಬೇಕು ರೀ ಮಸಾಲೆ ಎಲ್ಲ. ಚಮಚಲಿಂದ ಬಂದರೆ ಹಚ್ಚಿರಿ, ನಿಮ್ಗೆ ಬಂದಿಲ್ಲ ಅಂದರೆ ಕೈಲಿಂದನ ಹಚ್ಬೋದು ರೀ. ನೋಡಿರಿ ಫ್ರೆಂಡ್ಸ್, ಈಗ ಈ ಥರ ರೌಂಡಾಗಿ ಹಚ್ಕೊಂಬಂದೀನಿ ನಾನು ಮಸಾಲೆ ಎಲ್ಲ. ಈಗ ನೋಡಿರಿ, ಇನ್ನೂ ಒಂದು ಚಪಾತಿ ತೊಗೊಂಡು ಅದ್ರ ಮೇಲೆ ಇಡೋದ್ರಿ. ಸಿಂಪಲ್ ಇದೆ ಅಲ್ರಿ ಫ್ರೆಂಡ್ಸ್. ನೋಡಿರಿ, ಈ ಥರ ಕಾರ್ನರ್ಗೆಲ್ಲ ಪ್ರೆಸ್ ಮಾಡೋದ್ರಿ ಕೈಲಿಂದ. ಯಾಕಂದರೆ ಅದು ಮಸಾಲೆ ಎಲ್ಲ ಬಿಟ್ಕೋಬಾರ್ದು ಅಂಥೇಳಿ ನಾನು ಈ ಥರ ತೋರ್ಸಕತ್ತೀನಿ ರೀ. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ಮಸಾಲೆ ಇದು ಹತ್ಕೊಂಡ್ಬಿಟ್ಟೈತೆ. ಈಗ ನಾನು ಎಲ್ಲ ಸುತ್ತಲೂ ಪ್ರೆಸ್ ಮಾಡೋದ್ರಿ ಇದಕ್ಕೆ ಕಾರ್ನರ್. ಈಗ ನೋಡಿರಿ, ಸ್ವಲ್ಪ ಮೇಲಿಂದ ಸ್ವಲ್ಪ ಟ್ಯಾಪ್ ಮಾಡಿದ್ರಿ. ಮಾಡಿದರೆ ಈಗ ನಾವು ಆಯಿಲ್ ಒಳಗೆ ಇದು ಕರಿತೀವಲ್ಲ, ಆವಾಗ ಸ್ವಲ್ಪ ಮಸಾಲೆ ಬರಂಗಿಲ್ಲ ರೀ. ಇಲ್ಲಾಂದರೆ ಆಯಿಲ್ನಾಗೆಲ್ಲ ಮಸಾಲೆ ಹೋಗ್ಬಿಟ್ರೆ ಕಲರ್ ಚೇಂಜ್ ಆಗಿಬಿಡ್ತ್ರಿ. ಈಗ ನಾನು ಯಾವ ಶೇಪ್ನಲ್ಲಿ ಕಟ್ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ್, ನೀವು ಈಸಿಯಾಗಿ ತೋರಿಸ್ಕೊಡ್ತೀನಿ ರೀ. ಇದು ನೋಡಿ ಫ್ರೆಂಡ್ಸ್, ನಾನು ಚಕ್ ಚೌಕು ಕಟ್ ಮಾಡ್ತೀನಿ ರೀ ನಾನು ಇದಕ್ಕೆ. ಈಗ ನೋಡಿರಿ ಯಾವ ಥರ ಮಾಡ್ತೀನಿ ಅಂತೇಳಿ ನೋಡಿರಿ ಫ್ರೆಂಡ್ಸ್. ಒಂದೊಂದರಾಗಿ ಎಲ್ಲ ನೀಟಾಗಿ ಕಟ್ ಮಾಡ್ಕೊಂಬಿಡೋದ್ರಿ. ಇದು ಭಾಳ ಟೇಸ್ಟಿ ಆಗುತ್ತೆ ರೀ. ಚಾನಲ್ಲಿನ ತಿನ್ಬೋದು ನೀವು, ಮತ್ತು ಸಾಸ್ ಗ್ರೀನ್ ಚಟ್ನಿ ಇರ್ತಲ್ಲ ಅದ್ರ ಜೊತೆನ ತಿನ್ಬೋದು ರೀ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿರಿ ಫ್ರೆಂಡ್ಸ್, ಅದರಿಂದ ನೀವು ಹಚ್ಕೊಂಡು ತಿನ್ನಿರಿ, ಭಾಳ ಚಲೋ ಆಗುತ್ತೆ ರೀ. ಇದು ಮಕ್ಳಿಗನ ಟಿಫಿನ್ಗನ ಮಾಡಿಕೊಡ್ಬೋದು ರೀ ನೀವು. ಅದು ಅಷ್ಟೇನು ಇದು ಜಂಕ್ ಫುಡ್ ಇಲ್ಲ, ಬರೀ ಅಷ್ಟೇ ಏನು ಇದು ಆಯಿಲ್ನಲ್ಲಿ ಕರಿತೀವಿ ಅಷ್ಟೇ. ಬಟ್ ಗೋಧಿ ಹಿಟ್ಟಿದೆ, ಅದು ಪೊಟ್ಯಾಟೊ ಅಂದರೂ ಮಕ್ಳಿಗೆ ಭಾಳ ಚಲೋ ರೀತಿ ಕೊಟ್ಟರೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಈಗೆಲ್ಲ ನಾನು ಹೆಲ್ದಿ ಏನೇನು ಎಲ್ಲ ಹೆಲ್ದಿ ಹಾಕೀನಿ ರೀ. ಇದ್ರೊಳಗೆ ಏನೇನು ಅಂತ ಬೇಸಿಕ್ ಹಾಕೀನಿ ಮಸಾಲೆ, ನಿಮಗೂ ಗೊತ್ತಾಗಲಿ ಅಂಥೇಳಿ. ಆರಾಮಾಗಿ ಸಿಂಪಲಾಗಿ ಮನ್ಯಾಗ ಮಾಡ್ಕೋಬೋದು ರೀ ಇದು. ಈಗ ನೋಡಿರಿ ಫ್ರೆಂಡ್ಸು, ಈಗೆಲ್ಲ ನಾನು ಕಟ್ ಮಾಡ್ಕೊಂಡೀನಿ. ಇದು ಸೈಡಿಗೆ ಇಟ್ಕೊಂಡ್ಬಿಡ್ತೀನಿ. ನನಗೆ ಯಾವ್ದು ಬೇಕು ಅಷ್ಟೇ ತೊಗೊತೀನಿ ರೀ. ಈಗ ನಾನು ಡೀಟೇಲಾಗಿ ಯಾವ ಥರ ಮಾಡ್ಬೇಕಂಥೇಳಿ ತೋರಿಸ್ತೀನಿ ನೋಡಿರಿ flower samosa. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ರೆಡಿಯಾಗಿದೆ. ಈಗ ನೋಡಿ ಮಾಡೋದು ಫಸ್ಟ್ ಹಿಂಗೆ ಪ್ರೆಸ್ ಮಾಡ್ಕೋಬೇಕ್ರಿ, ಆಮೇಲೆ ಉಲ್ಟಾ ಮಾಡಿ ಇದಕ್ಕೆ ಹಿಂಗೆ ಪ್ರೆಸ್ ಮಾಡೋದು ಅಷ್ಟೇ. ಸಿಂಪಲಾಗಿ ಇದೆ ನೋಡಿರಿ ಫ್ರೆಂಡ್ಸ್. ಇದೇ ಥರ ಮಾಡೋದು flower samosa ಎಲ್ಲ ಹೀಗೆ ಮಾಡ್ಕೊಂಡು ಇಟ್ಕೊಂಬಿಡೋದು ನೋಡಿರಿ ಫ್ರೆಂಡ್ಸ್.
ನೋಡಿರಿ ಫ್ರೆಂಡ್ಸ್, ಇನ್ನೂ ಒಂದು ಸಲ ತೋರ್ಸಾಕತ್ತೀನಿ. ಈ ಥರ ಪ್ರೆಸ್ ಮಾಡಿ ಮತ್ತು ಉಲ್ಟಾ ಮಾಡಿ ಹಿಂಗೆ ಪ್ರೆಸ್ ಮಾಡೋದ್ರಿ. ಭಾಳ ಈಸಿ ಐತ್ರಿ ಇದು ಮಾಡೋದು. ಮಾಡಿರಿ, ನೋಡಿರಿ, ಕಲ್ಕೊಡ್ರಿ, ತಿನ್ಕೊಡ್ರಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಇದು ಈ ರೆಸಿಪಿ ಇಷ್ಟ ಆದರೆ ನೀವು ಕಮೆಂಟ್ ಒಳಗೆ ನನಗೆ ಹೇಳಿ, ಮತ್ತು ನೀವು ಶೇರ್ ಮಾಡಿರಿ ರೆಸಿಪಿಗೆ. ಈಗ ನೋಡಿರಿ ಫ್ರೆಂಡ್ಸ್, ಇದು ಎಲ್ಲ ಆಗೈತೆ. ಹಿಂಗೆ ಪ್ರೆಸ್ ಮಾಡಬೇಕು, ಸ್ವಲ್ಪ ಬಿಚ್ಕೊಂಡಿತ್ತ. ಬೇಕಾದರೆ ಸ್ವಲ್ಪ ನೀವು ಕೈಗೆ ಇಟ್ಟು, ಇಲ್ಲಾಂದರೆ ನೀರು ಹಚ್ಚಿ ಹಿಂಗೆ ಅಂಟಿಸ್ಬಿಡ್ಬೇಕು ರೀ. ಈಗ ನೋಡಿರಿ, ಎಲ್ಲ ನಾನು ರೆಡಿ ಮಾಡ್ಕೊತೀನಿ. ಎಲ್ಲ ಒಂದೊಂದಾಗಿ ನಾನು ಎಲ್ಲ ರೆಡಿ ಮಾಡ್ಕೊಂಬಿಡ್ತೀನಿ ರೀ. ರೆಡಿ ಮಾಡಿಕೊಂಡು ತೋರಿಸ್ತೀನಿ ರೀ ಮತ್ತೆ ನಿಮ್ಗೆ ಯಾವ ಥರ ಮಾಡ್ಬೇಕಂತ ಹೇಳಿ. ಎಲ್ಲ ನೋಡಿರಿ ಫ್ರೆಂಡ್ಸ್, ಎಷ್ಟು ಈಸಿ ಇದೆ ಅಲ್ರಿ ಇದು. ಭಾಳ ಈಸಿ ಐತ್ರಿ ಮಾಡೋದು, ಏನು ಜಾಸ್ತಿ ಇದು ಇಲ್ಲ. ಈಗ ನೋಡಿರಿ, ಈಗ ಎಲ್ಲ ರೆಡಿಯಾಗಿದೆ. ಇದೇ ಥರ ಮಾಡ್ಬೇಕು ನೋಡಿರಿ ಫ್ರೆಂಡ್ಸ್ ಎಲ್ಲ. ಈಗ ನಾನು ಇದಕ್ಕೆ ಒಂದು ಮಾಡಿಂದ ಒಂದೆರಡು ನಿಮಿಷ ಬಿಡೋದ್ರಿ ಫ್ರೆಂಡ್ಸ್. ಆಮೇಲೆ ನೋಡಿರಿ, ಈ ಥರ ಆಗ್ಯಾವ ನೋಡಿರಿ. ಆಯಿಲ್ ಬಿಸಿ ಆಗೈತೆ, cooking ಆಯಿಲ್ ನೋಡಿರಿ ಫ್ರೆಂಡ್ಸ್, ಇಲ್ಲೇ ಎಣ್ಣೆ ಬಿಸಿ ಆಗೈತೆ. ಈಗ ಒಂದೊಂದು ಒಂದೊಂದು ಮಾಡಿ samosa ಬಿಟ್ಬಿಡೋದ್ರಿ. flower samosa ಎಷ್ಟು ಚಲೋ ಆಗ್ಯಾವ ನೋಡಿರಿ ಫ್ರೆಂಡ್ಸ್. ನೀವು ಮಾಡಿರಿ ನೋಡಿರಿ ಒಮ್ಮೆ, ನಿಮಗೆ ಗೊತ್ತಾಗುತ್ತೆ ರೀ. ಒಂದೊಂದು ಒಂದೊಂದು ಹಾಕ್ಬಿಡೋದ್ರಿ. ನೋಡಿರಿ ಫ್ರೆಂಡ್ಸ್, ಇದು ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋದ್ರಿ. ಒಂದು ಸರಿ ನೀವು ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಿ ನೋಡಿರಿ ಫ್ರೆಂಡ್ಸ್, ಅಷ್ಟು ಚಲೋ ಆಗ್ತಾವೆ ರೀ flower samosa. ಒಮ್ಮೆ ಮಾಡಿ ನೋಡಿರಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ. ಮತ್ತು ಇದು ಈಗ ಒಂದು ಸಲ ಮಾಡಿದರೆ ಮತ್ತೆ ಇನ್ನೊಂದು ಸಲ ಮಾಡ್ಕೊಂಡು ತಿನ್ನಲಿ ಅಂತಂಗೆ ಆಗುತ್ತೆ ರೀ. ನಮಗಂತೂ ಹಂಗೆ ಆಗೈತೆ ರೀ ಇದು ತಿಂದಿಂದ. ಫ್ರೆಂಡ್ಸ್, ನೀವು ಟ್ರೈ ಮಾಡಿಂದ ತಿಂದಿಂದ ನಾವು ನನಗೆ ಹೇಳ್ತೀರಿ ಕಮೆಂಟ್ ಒಳಗೆ ಎಷ್ಟು ಮಸ್ತಾಗಿದ್ರಿ ಅಕ್ಕ ಅಂಥೇಳಿ. ನೋಡಿರಿ, ನಿಮಗೆ ಗೊತ್ತಾಗುತ್ತಾ. ಈಗ ನೋಡಿರಿ ಫ್ರೆಂಡ್ಸ್, ಈಗ ಕಲರ್ ಚೇಂಜ್ ಆಗಿದೆ ಫ್ಲವರ್ ಸಮೋಸದು. ಈಗೆಲ್ಲ ನಾನು ತೆಗೆದುಬಿಡ್ತೀನಿ ರೀ. ಈಗ ನೋಡಿರಿ ಫ್ರೆಂಡ್ಸ್, ಈಗೆಲ್ಲ ರೆಡಿ ಆಗ್ಯಾವ samosa. ಇದು ಸೆಕೆಂಡ್ ರೌಂಡ್ ರೀ ಇದು ಮಾಡೋದು ನಾನು. ನೋಡಿರಿ ಎಷ್ಟು ಮಸ್ತ್, ಎಷ್ಟು ಕುರ್ಕುರಿ ಆಗಿ ಆಗ್ಯಾವ ನೋಡಿರಿ, ಎಷ್ಟು ಕ್ರಿಸ್ಪಿಯಾಗಿ ಆಗ್ಯಾವ. ಈಗ ನೋಡಿರಿ ಫ್ರೆಂಡ್ಸ್, ನಾನೆಲ್ಲ ರೆಡಿ ಆಗ್ಯಾವ, ಡಿಶ್ ಔಟ್ ಮಾಡ್ಕೊಂಡೀನಿ. ಇದ್ರ ಜೊತೆ ನಾನು ಚಹಾ ಮಾಡ್ಕೊಂಡೀನಿ ರೀ. ಈಗ ನೋಡಿ ಫ್ರೆಂಡ್ಸ್, ಇದೆಲ್ಲ ರೆಡಿ ಆಗ್ಯಾವ flower samosa. ನಿಮ್ಗೆ ತೋರಿಸ್ತೀನಿ ರೀ ಯಾವ ಥರ ಆಗಿತ್ತು ಅಂಥೇಳಿ. ನೋಡಿರಿ ಫ್ರೆಂಡ್ಸ್, ಇದು ಸ್ವಲ್ಪ ಚಹಾನಾಗ ಹಿಂಗೆ ತಿನ್ಬೋದು ರೀ ನಾವು. ಮತ್ತು ಯಾವ ಥರ ಆಗ್ಯಾವ ಅಂಥೇಳಿ ನಿಮ್ಗೆ ತೋರಿಸ್ತೀನಿ ರೀ. ಸಾಫ್ಟಾಗಿ, ಕ್ರಂಚಿಯಾಗಿ, ಕ್ರಿಸ್ಪಿಯಾಗಿ, ಬಾಯಾಗಿಟ್ಟ ತಕ್ಷಣ ಕರಗ್ತಾವೆ ರೀ, ಅಷ್ಟು ಮಸ್ತಾಗ ನೋಡಿರಿ samosa. ಈಗ ನೋಡಿ ಫ್ರೆಂಡ್ಸ್, ನಾನು ಅದ್ರ ಜೊತೆ ಚಹಾ ತೊಗೊಂಡೀನಿ. samosa ರೆಡಿ ಆಗ್ಯಾವ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ತಿನ್ಬಿಡೋಣ ಇದು samosa. <laughs> ಈಗ ನೋಡಿರಿ ಫ್ರೆಂಡ್ಸ್, ನಾನು ತೋರಿಸ್ತೀನಿ ಯಾವ ಥರ ಆಗ್ಯಾವ ಅಂಥೇಳಿ. ನೋಡಿರಿ ಎಷ್ಟು ಮಸ್ತಾಗಿ, ಜ್ಯೂಸಿಯಾಗಿ, ಕ್ರಿಸ್ಪಿಯಾಗಿ, ಕ್ರಂಚಿಯಾಗಿ, ಟೇಸ್ಟಿಯಾಗಿ ಮಸ್ತಾಗ ನೋಡಿರಿ ಫ್ರೆಂಡ್ಸ್ ಇದು flower samosa. ಇದು ನೋಡಿರಿ, ತಿನ್ನೋಕೆಲ್ಲ ರೆಡಿ ಆಗೈತಿ, ಫುಲ್ ಟೇಸ್ಟಿ ಆಗೈತೆ ರೀ. ನಮ್ಗಂತೂ ಎಲ್ಲರಿಗೂ ಇಷ್ಟ ಆತ್ರಿ ಈ ರೆಸಿಪಿ ಮನ್ಯಾಗ. ನಿಮಗೂ ಇಷ್ಟ ಆಗುತ್ತೆ ಅಂಥೇಳಿ ನಾನು ಅನ್ಕೊತೀನಿ ರೀ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಾವು ಜುಡಿಯೋಗೆ ಹೋಗ್ತಾ ಇದ್ವಿ. ಸ್ವಲ್ಪ ಮಾರ್ಕೆಟ್ನಾಗ ಸ್ವಲ್ಪ ಕೆಲಸ ಇತ್ತು, ಅಲ್ಲೇ ನಾವು ಸ್ವಲ್ಪ ಹೋಗಿ ಬಂದ್ವಿ ನಾವು. ಈಗ ನಾವು ಜುಡಿಯೋಗೆ ಹೋಗ್ತಾ ಇದ್ವಿ, ಸ್ವಲ್ಪ ಶಾಪಿಂಗ್ ಇದೆ ರೀ. ಹಾಗಾಗಿ ನಿಮಗೆ ಇವತ್ತು ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ರೀ ಶಾಪಿಂಗ್ ಮಾಲ್ಗೆ. ಬರ್ರಿ ಹೋಗೋಣ, ನೋಡೋಣ. ಸಣ್ಣ ಪುಟ್ಟ ಶಾಪಿಂಗ್ ಇದೆ ರೀ. ಹಾಗಾಗಿ ಈಗ ನೋಡಿ ಫ್ರೆಂಡ್ಸ್, ನನ್ನ ಮಕ್ಕಳು ಕರ್ಕೊಂಡು ನಮ್ಮ family ಜೊತೆ ಹೋಗ್ತಾ ಇದ್ವಿ ಫ್ರೆಂಡ್ಸ್. ನಾನು, ನಮ್ಮ ಮಗ, ಮಗಳು ಮತ್ತು ನಮ್ಮ ಹಸ್ಬೆಂಡು ಎಲ್ಲರನ್ನ ಹೋಗ್ತಾ ಇದ್ವಿ. ಬರ್ರಿ, ನಿಮಗೂ ಕರ್ಕೊಂಡು ಹೋಗ್ತೀನಿ, ನೀವು ಎಂಜಾಯ್ ಮಾಡಿರಿ ಮತ್ತು ಕಮೆಂಟ್ ಒಳಗೆ ಹೇಳ್ರಿ ಫ್ರೆಂಡ್ಸ್. ಈಗ ನೋಡಿರಿ, ನಾವು ಹೋಗ್ತಾ ಇದ್ವಿ ಜುಡಿಯೋಗ. ಇದು ಸ್ವಲ್ಪ ವ್ಯೂ ತೋರಿಸ್ಬೇಕಂತ ಹೇಳಿ ತೋರ್ಸಾಕತ್ತೀನಿ ರೀ ಮಾರ್ಕೆಟ್ದು. ನೋಡಿರಿ ನೀವು ಸ್ವಲ್ಪ ಎಂಜಾಯ್ ಮಾಡಿರಿ ಫ್ರೆಂಡ್ಸ್.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways.
ನೋಡಿರಿ ಫ್ರೆಂಡ್ಸ್, ನಾವು ಜುಡಿಯೋಗೆ ಬಂದೀವಿ ನೋಡಿರಿ. ನನ್ನ ಮಗಳು ಜಾಸ್ತಿ ಮಗ ಬರಂಗಿಲ್ಲ ರೀ, ಮಗಳು ಸ್ವಲ್ಪ ಬರೋಕ್ಕೆ ಇಷ್ಟಪಡ್ತಾಳೆ ವಿಡಿಯೋದಾಗ. ಈಗ ನೋಡಿರಿ ಫ್ರೆಂಡ್ಸ್, ನಾವು ಹೋಗ್ತೀವಿ ರೀ ಒಳಗೆ, ನಿಮ್ಗೆ ಕರ್ಕೊಂಡು ಹೋಗ್ತೀನಿ ರೀ. ಏನೇನಿದೆ ಎಲ್ಲ ಇದೆ ಅಂಥೇಳಿ ಎಲ್ಲ ನೋಡ್ಕೊಂಬಿಡಣ ರೀ. ಜುಡಿಯೋದಾಗ ಏನೇನು ಸಿಗುತ್ತೆ ಅಂಥೇಳಿ. ಈಗ ನೋಡ್ರಿ, ಈಗ ನಾವು ಒಳಗೆ ಹೋಗ್ತಾ ಇದ್ವಿ ನೋಡಿರಿ ಫ್ರೆಂಡ್ಸ್. ಬರ್ರಿ ಹೋಗೋಣ ಒಳಗೆ, ನೋಡ್ಕೊಂಬರೋಣ ಏನೇನಿದೆ ಅಂಥೇಳಿ, ಏನು ಆಫರ್ ಇದೆ ಇಲ್ಲಿ ಎಲ್ಲ ನಿಮ್ಗೆ ಇವತ್ತು ಡಿಟೇಲಾಗಿ ತೋರಿಸ್ತೀನಿ ಫ್ರೆಂಡ್ಸ್. ಎಲ್ಲ ನೀವು ನೋಡ್ಕೋರಿ ಶಾಪಿಂಗ್. ಮತ್ತು ನಿಮ್ಮೂರಲ್ಲಿ ನಿಮ್ಮ ಸಿಟಿಯಲ್ಲಿ ಇದ್ದರೆ ನೀವು ಹೋಗ್ರಿ, ಎಂಜಾಯ್ ಮಾಡಿರಿ. ಈಗ ನೋಡಿರಿ ಫ್ರೆಂಡ್ಸ್, ನಾವು ಒಳಗೆ ಹೋಗ್ತಾ ಇದ್ದೀವಿ ಎಲ್ಲ ನೋಡಿರಿ ಫ್ರೆಂಡ್ಸ್. ಇದು ಟಾಪ್ ಮತ್ತು ನೈಟ್ ಪ್ಯಾಂಟ್ಸ್ ಇದಾವೆ, ಮತ್ತು ನೈಟ್ ಡ್ರೆಸ್ ಇದಾವೆ. ಮತ್ತು ಇಲ್ಲಿ ನೋಡಿರಿ ಫ್ರೆಂಡ್ಸ್, ಇದು ಜ್ಯುವೆಲರಿ ಇದೆ ರೀ. ಇದು ಹೇರ್, ಇದು ನೋಡಿರಿ ಮೋತಿ ಹಾರ ಇದೆ, ಮತ್ತು ಬ್ಯಾಂಗಲ್ಸ್ ಇದಾವೆ. ಇದು ಅಂತೂ ಫುಲ್ ನೆಕ್ಲೆಸ್ ಮತ್ತು ಗೋಲ್ಡನ್ ಕಲರ್ ಬ್ಯಾಂಗಲ್ಸ್ ಇದಾವೆ. ಜ್ಯುವೆಲರಿ ಅಂತೂ ಫುಲ್ ಇಷ್ಟ ಆಯ್ತು ನಮ್ಗೆ. ನಾನಂತೂ ಇದು ಯೂಸ್ ಮಾಡೋಂಗಿಲ್ಲ, ನನ್ನ ಮಗಳಿಗೆ ಭಾಳ ಇಷ್ಟ ರೀ. ಹಾಗಾಗಿ ಆಕಿನೇ ಸ್ವಲ್ಪ ಇಷ್ಟಪಡ್ತಾಳೆ. ನಾನು ಸಿಂಪಲಾಗಿ ಇರೋದು ನಾನು ಇಷ್ಟಪಡ್ತೀನಿ ಫ್ರೆಂಡ್ಸ್. ಈಗ ನೋಡಿರಿ ಎಲ್ಲ ಇಯರಿಂಗ್ಸು ಮತ್ತು ಜುಮ್ಕಿ ಇದು ಎಲ್ಲ ನೋಡಿರಿ. ನಮ್ಗಂತೂ ಇಲ್ಲಿ ಬಂದು ಭಾಳ ಖುಷಿ ಆಯ್ತು ರೀ ಫ್ರೆಂಡ್ಸ್. ಈಗ ನೋಡಿರಿ, ನೀವು ನೋಡಿರಿ, ಎಂಜಾಯ್ ಮಾಡಿರಿ, ಏನೇನಿದೆ ಅಂಥೇಳಿ ಎಲ್ಲ ನೀವು ನೋಡ್ಕೊರಿ ಫ್ರೆಂಡ್ಸ್.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. On we'll go. Finding life along the way, melodies we haven't played. No, I don't want no rest. Echoing around these walls, fighting to create a song. I don't wanna miss a beat. And on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆತಂತ ಹೇಳಿ ನಾ ಅನ್ಕೊತೀನಿ ರೀ. ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿರಿ, ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿರಿ. ಮತ್ತು ಜಾಸ್ತಿ ಜನಕ್ಕೆ ನೀವು ಶೇರ್ ಮಾಡಿದ್ರೆ ನನಗೂ ಚಲೋ ಆಗುತ್ತೆ. ಹಾಗಾಗಿ ನಿಮ್ಮದು ಈ ಪ್ರೀತಿ ಸದಾ ಅಕ್ಕನ ಮೇಲೆ ಹೀಗೆ ಇರಲಿ ಅಂಥೇಳಿ ನಾನು ಹೇಳ್ತೀನಿ ರೀ ಫ್ರೆಂಡ್ಸ್. ಹಾಗಾಗಿ ನಂದು ಈ ಸಪೋರ್ಟ್ ನೀವು ಮಾಡ್ತಾಯಿದ್ರಿ, ಇನ್ನೂ ಸ್ವಲ್ಪ ಜಾಸ್ತಿ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಚಲೋ ಆಗುತ್ತೆ ನನ್ಗೆ. ನಿಮ್ಮ ಸಪೋರ್ಟ್ ನನ್ಗೆ ಭಾಳ ಏನಂತೀರಿ ನೀವೇ ತಿಳ್ಕೊರಿ ನಂದು ಮನಸ್ಸಿನ ಮಾತು. ಹಾಗಾಗಿ ಇವತ್ತು ನಾನು ಹೇಳಕತ್ತೀನಿ ರೀ, ಪ್ಲೀಸ್ ನನ್ನ ವಿಡಿಯೋಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ಗೆ. ಇದು ನಂದು ವಿಡಿಯೋ ನಿಮ್ಗೆ ಇಷ್ಟ ಆತಂದರೆ ಹಾಗಾಗಿ ಫುಲ್ ವಾಚ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ ಯಾವ ಥರ ವೀಡಿಯೋ ಇರಲಿ ನಂದು. ಹಾಗಾಗಿ ಮತ್ತೆ ನೀವು ಯಾವ ರೆಸಿಪಿ ಕೇಳ್ತೀರಿ ಆ ರೆಸಿಪಿ ನಾನು ಖಂಡಿತವಾಗಿ ಶೇರ್ ಮಾಡ್ತೀನಿ ರೀ.
ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತು ಅಂತ ಹೇಳಿ ನಾನು ಅನ್ಕೊತೀನಿ ರೀ. ಇವತ್ತು ನಾನು ಹೊರಗಡೆ ಹೋಗಿದ್ದೆ. ಮೊನ್ನೆ ನನಗೆ 2 ದಿನ ಆರಾಮಿದ್ದಿಲ್ಲ, ಹಾಗಾಗಿ ನಂದು ವೀಡಿಯೋನೂ ಬಂದಿಲ್ಲ. ಮೊನ್ನೆ ಬಂದಿದ್ದಿಲ್ಲ, ಒಂದೇ ಒಂದೇ ದಿನ ಬಿಟ್ಟಿದ್ದೆ, ಗ್ಯಾಪ್ ಮಾಡಿದ್ದೆ. ಯಾಕಂದ್ರೆ ನನ್ಗೆ ಸ್ವಲ್ಪ ಆರಾಮಿದ್ದಿಲ್ಲ, ಸ್ವಲ್ಪ ಕಾಲು ಜಾರಿ ಬಿದ್ದುಬಿಟ್ಟಿದ್ದೆ ನಾನು. ಹಾಗಾಗಿ ಸ್ವಲ್ಪ ಆರಾಮಿದ್ದಿಲ್ಲಲ್ಲ, ಹಾಗಾಗಿ ನಂದು ಒಂದು ವೀಡಿಯೋ ಒಂದು ದಿನ ಬಂದಿಲ್ಲ ರೀ. ನನ್ಗೆ ಒಂಥರ ಆತು, ಪಾಪ ನೀವು ನಂದು ವೀಡಿಯೋಗೆ ವೇಟ್ ಮಾಡ್ತಿರ್ತೀರಿ, ನಾನು ಇವತ್ತು ಹಾಕಿಲ್ಲ ಅಂತ ಹೇಳಿ ನಂಗೆ ಮನ್ಸಿಗೆ ಭಾಳ ಬೇಜಾರಾಗಿತ್ತು. ಮತ್ತು ಹಾಗಾಗಿ ಸ್ವಲ್ಪ ಲೇಟಾಗಿ ನಂದು ವಿಡಿಯೋ ಸಿಗ್ತಾಯಿದೆ, ಒಂದೇ ಟೈಮ್ಗೆ ಬರ್ತಾಯಿಲ್ಲ. ಹಾಗಾಗಿ ನಾನು ಪ್ರಯತ್ನ ಮಾಡ್ತೀನಿ ರೀ, ಕರೆಕ್ಟಾಗಿ ಒಂದೇ ಟೈಮ್ಗೆ ನಾನು ವಿಡಿಯೋ ಹಾಕ್ತೀನಿ. ನೀವು ಟೈಮಿಂಗ್ ನನಗೆ ಹೇಳ್ರಿ ಫ್ರೆಂಡ್ಸ್, ನನಗೂ ಸ್ವಲ್ಪ ಚಲೋ ಆಗುತ್ತೆ ಹೇಳಿದರೆ. ಹಾಗಾಗಿ ನೋಡಿರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿ ನಾನು ಅನ್ಕೊತೀನಿ ರೀ. ಇವತ್ತು ನಾನು ರೆಸಿಪಿ ಮಾಡೀನಿ, ನಮಗಂತೂ ಫುಲ್ ಎಲ್ಲರಿಗೂ ಮನ್ಯಾಗ ಎಲ್ಲರಿಗೂ ಇಷ್ಟ ಆಯ್ತು ನೋಡಿರಿ. ನೀವು ಇಷ್ಟ ಆಯ್ತು ಅಂತ ಹೇಳಿ ನಾನು ಅನ್ಕೊತೀನಿ ರೀ. ಮಾಡಿರಿ, ಒಮ್ಮೆ ಮಾಡಿ ನೋಡಿರಿ. ರೆಸಿಪಿ ಇಷ್ಟ ಆತಂದರೆ ಟೀ ಟೈಮ್ನಲ್ಲಿ ಬಹಳ ಚಲೋ ಸ್ನ್ಯಾಕ್ಸ್ ರೀ ಇದು. ಮಕ್ಳಿಗೇ ಇಷ್ಟ ಆಗುತ್ತಾ ಮತ್ತು ಹೆಲ್ದಿಯಾಗೂ ಇರ್ತಾ. ನಾನೇನು ಮೈದಾ ಹಿಟ್ಲಿಂದ ಮಾಡಿಲ್ಲ, ಗೋಧಿ ಹಿಟ್ಲಿಂದ ಮಾಡೀನಿ. ನೀವು ಮಾಡ್ಕೋಬೋದು. ಮತ್ತು ಹೊಟ್ಟೆನೂ ಕೆಡಂಗಿಲ್ಲ, ಏನಿಲ್ಲ. ಮತ್ತು ರೊಟ್ಟಿನ ಚಪಾತಿ ಹೆಂಗೆ ತಿಂತೀವೋ ಅದೇ ಸೇಮ್ ಪರೋಠ ಮಾಡ್ತೀವಲ್ಲ ಅದೇ ಥರ, ಬಟ್ ಸ್ವಲ್ಪ ಮೆಥಡ್ ಅಷ್ಟೇ ಚೇಂಜ್ ಇದೆ ರೀ ಮಾಡೋದಷ್ಟೇ. ನೀವು ಮಾಡಿರಿ, ತಿನ್ನಿರಿ, ಮಾಡ್ಕೊಳ್ರಿ, ನೋಡ್ಕೊಳ್ರಿ, ತಿನ್ಕೊಳ್ರಿ ಫ್ರೆಂಡ್ಸ್. ಆಯ್ತು ನೋಡಿರಿ, ಇವತ್ತಿನ ಬ್ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಇಷ್ಟ ಆತು ಅಂತ ಹೇಳಿ ಅನ್ಕೊತೀನಿ ಈ ರೆಸಿಪಿ ಎಲ್ಲ ಇವತ್ತಿಂದು. ಮತ್ತೆ ಸಿಗೋಣ ರೀ ಹೊಸ ಬ್ಲಾಗ್ನಲ್ಲಿ, ಹೊಸ ರುಟೀನಲ್ಲಿ. Okay, take care, bye friends, bye.